ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿ ಸುದ್ದಿವಾಹಿನಿಗೆ ಸ್ವಾಗತ ನನ್ನೇ ನಾನು ಜಿಲ್ಲಾ ಮಟ್ಟದಲ್ಲಿ ಒಂದು ಪತ್ರಿಕೆ ಘೋಷಣೆ ಮಾಡಿ ಏನು ಒಳ ಒಳಮಿಸಲಾತಿ ಒಂದು ಸಮೀಕರಣ ಸ್ಟಾರ್ಟ್ ಆಗ್ತಾ ಇದೆ ಸೊ ಐದನೇ ತಾರೀಕಿಂದ ಹದಿನೈದನೇ ತಾರೀಕು ಬಹುಶಃ ಯಾವ ಲೋಕ ಕಲ್ಯಾಣಕ್ಕೋಶ ಈ ಥರ ಮಾಡ್ತಾರಂತ ನಮಗೂ ಅರ್ಥ ಆಗ್ತಾ ಇಲ್ಲ ಸೊ ಅದರಿಂದ ದಯವಿಟ್ಟು ಏನು ಈ ಒಣ ಮೀಸಲಾತಿ ಸಂಬಂಧಪಡ್ತಕ್ಕಂಥ ಜಾತಿಗಳು ಈ ಜಾತಿ ಸಮೀಕರಣವನ್ನು ಪ್ರಬುದ್ಧ ಮತ್ತು ವಿದ್ಯಾವಂತ ಏನು ಸದಸ್ಯರಿದ್ದಾರೆ ನಾಗರಿಕ ಇದಾರೆ ದಯವಿಟ್ಟು ಇದನ್ನ ಯೂಸ್ ಮಾಡಿಕೊಂಡು ತಕ್ಕ ಮಟ್ಟಿಗೆ ಯಾರು ಯಾರು ಯಾವ ಜಾತಿಯಲ್ಲಿ ಇದ್ದೀವಿ ಯಾವ ಗುಜಾತಲ್ಲಿ ಇದ್ದೀವಿ ಅನ್ನೋದನ್ನ ನಾವು ಅದನ್ನು ಸರಿಪಡಿಸ್ಕೊಬೇಕಾಗುತ್ತೆ ಐದನೇ ತಾರೀಕಿಂದ ಹದಿನೈದನೇ ತಾರೀಕು ಜಾತಿ ಸಮೀಕರಣ ಸರ್ಕಾರದ ಸ್ಟಾರ್ಟ್ ಆಗ್ತದೆ ಅದರಿಂದ ಇದನ್ನ ಯೂಸ್ ಮಾಡ್ಕೋಬೇಕಂತ ಇದನ್ನು ಸೌಲಭ್ಯಗೊಳಿಸ್ಕೋಬೇಕಂತ ತಮ್ಮಲ್ಲಿ ಕೇಳುತ್ತೆ ಸೊಸೈಟಿ ಚುನಾವಣೆ ಅಂತಲೇ ಏನು ಡಿ ಸಿ ಸಿ ಬ್ಯಾಂಕು ನಮ್ಮ ಜಿಲ್ಲೆಯಲ್ಲಿ ಹದಗೆಟ್ಟಿದೆ ಈಗಾಗಲೇ ನನ್ನ ತಾಯಂದಿರು ಹೆಣ್ಮಕ್ಳು ಇದು ವಂಚಿತರಾಗಿದ್ದಾರೆ ಸಾಕಷ್ಟು ನೋವುಗಳನ್ನು ಅನುಭವಿಸ್ತಾ ಇದ್ದಾರೆ ಬಹುಶಃ ಏನಾದರೂ ಡಿ ಸಿ ಸಿ ಬ್ಯಾಂಕು ಕರೆಕ್ಟಾಗಿ ಇದ್ದಿದ್ರೆ ನನ್ನ ಕೋಲಾರ ಜಿಲ್ಲೆಯಲ್ಲಿ ಏನಿವತ್ತು ಮೀಟರ್ ಬಂದು ಮೀಟರ್ ಬಡ್ಡಿ ದಂಧೆ ಇವತ್ತು ಸಾಕಷ್ಟು ಕಂಪನಿಗಳು ಬಂದು ಇವತ್ತು ಮೀಟರ್ ಬಡ್ಡಿ ಅದೆಲ್ಲ ತಡಿತಾ ಇದೆ ಈ ಗ್ರೂಪ್ ತಡಿತಾ ಇತ್ತು ಈ ಬ್ಯಾಂಕ್ ಈಗಾಗಲೇ ಹದಗಿಟ್ಟದಿಂದ ಸಾಕಷ್ಟು ಕೆಲವು ಕೆಲವು ಮೇಧಾವಿಗಳು ಅಡ್ಡದಾರಿಗಳು ಬ್ಯಾಂಕ್ ಹಿಡಿಬೇಕಂತ ಟ್ರೈ ಮಾಡ್ತಾರೆ ಅದ್ರ ಸಲುವಾಗಿ ಒಂದು ಮಂಬಸ್ ಎಸ್ ಎಲ್ ಏನು ವ್ಯವಸಾಯ ಸಹಕಾರ ಸಂಘ ಏನಿತ್ತು ಆ ಸಂಘದಲ್ಲಿ ಅಧಿಕಾರಿಗಳು ಸೇರಿ ನಮಗೆ ಮಣ್ಣು ಮುಗಿಸುವಂ ಕೆಲಸವನ್ನು ಮಾಡಕ್ಕೆ ಟ್ರೈ ಮಾಡಿದ್ರು ಅದನ್ನು ನಾನು ಅಟ್ಯಾಕ್ ಮಾಡಿ ಅವ್ರು ಅಧಿಕಾರಕ್ಕೆ ಕರೆದು ಅಟ್ಯಾಕ್ ಮಾಡಿ ಅದನ್ನು ಸರಿಪಡಿಸಿ ಯಾವುದೇ ಕಾರಣಕ್ಕೂ ಅದನ್ನು ಕಾನೂನು ರೀತಿಯಲ್ಲಿ ಹೋಗ್ಬೇಕಂತ ನಾನು ಸರಿಪಡಿಸ್ತೀವಿ ದಯವಿಟ್ಟು ಎಲ್ಲ ಅಧಿಕಾರಿಗಳಲ್ಲಿ ಒಂದೇ ನಾನು ಮಾತು ಕೇಳಿದ್ರು ನನ್ನ ಅಧಿಕಾರ ನೀವು ಅಧಿಕಾರಿ ನನ್ನ ಅಧಿಕಾರ ನನ್ನ ಐದು ವರ್ಷ ಮಾತ್ರ ನೀವು ಅಧಿಕಾರಿ ಇಲ್ಲ ನೀವು ಯಾವುದೇ ಉಪ್ಪು ನೀರು ಕೂಡ ನೀರು ಕುಡಿಬೇಕಾಗುತ್ತೆ ಅದರಿಂದ ಯಾವುದೇ ತಪ್ಪು ಕೂಡ ನೀವು ಅದು ಮಾಡ್ಬೇಕಾದ್ರೆ ದಯವಿಟ್ಟು ಕೆಲವರ ಒಂದು ಏನು ಸ್ವಾರ್ಥಕ್ಕೋಸ್ಕರ ತಮ್ಮ ಇದು ಮಾಡ್ಕೊಂತವ್ರೆ ಅದಕ್ಕೆ ನೀವು ಅಧಿಕಾರಿಗಳಿಗೆ ಬಲಿ ಆಗ್ಬಾರ್ದಂತ ಅವ್ರ ಶಾಸಕನಾಗಿ ತಮ್ಮಲ್ಲಿ ಮನೆ ಮಾಡಬೇಕಾದ್ರೆ ಕೆಲವರು ಅಂದ್ರೆ ಅದು ಹೆಸರು ಎಣ್ಣಕ್ಕೆ ಬರಲ್ಲ ಕೆಲವರು ಯಾರು ಮಾಡಿದ್ರು ಅವರಿಗೆ ಸಲ್ಲುತ್ತದು ಕೆಲವರು ಅಧಿಕಾರಿಗಳ ಅಧಿಕಾರ ಇದೆ ಅಂತ ಅಂದ್ಬಿಟ್ಟು ನಾನು ನೆನ್ನೆ ಕೇಳ್ಪಟ್ಟೆ ಒಬ್ಬ ಕಾಂಗ್ರೆಸ್ ಮುಖಂಡ ಒಬ್ಬರು ಅಧಿಕಾರಿಗಳ ಆವಾದ ಆಗ್ತಾರಂತೆ ಏಯ್ ನನ್ನ ಸರ್ಕಾರ ಇದೆ ಕಾಂಗ್ರೆಸ್ ಸರ್ಕಾರ ಅರೆಸ್ಟ್ ಮಾಡ್ಬಿಡ್ತೀನಿ ಅಂತ ಹೇಳ್ಕೊಬಿಟ್ಟು ಅರ್ಥೈತಿ ನಮಗೆ ಇವತ್ತು ಅಧಿಕಾರಿಗಳ ನಾವು ಆ ಲೆವೆಲ್ ಮಾತಾಡೋದು ತಪ್ಪು ತಪ್ಪಾಗುತ್ತೆ ನಾವು ಅಧಿಕಾರಿಗಳು ತಪ್ಪು ಮಾಡಿದ್ರೆ ಸಿದ್ರಣ ಅಯ್ದಲ್ಲ ನಂದು ಕಾಂಗ್ರೆಸ್ ಸರ್ಕಾರ ಇದೆ ನಿಮ್ಗೆ ಅರೆಸ್ಟ್ ಮಾಡ್ಬಿಡ್ತೀನಿ ಅಂತಂದ್ರೆ ಇದು ಯಾರು ಯಾರು ಸ್ವಂತ ಅಲ್ಲ ಇದು ಯಾರು ಯಾರು ಅಲ್ಲ ಇದು ಸ್ವಂತ ಅಲ್ಲ ದಯವಿಟ್ಟು ಕೆಲವನ್ನ ಕೆಲವು ನಾನು ಕೆಲವು ಮುಖಂಡರಿಗೆ ಯೂಸ್ ಮಾಡ್ತೀನಿ ಇಂಥವನ್ನ ಕೆಲವು ಅವಾಯ್ಡ್ ಮಾಡೋದು ಮಾಡೋದು ಯಾಕಂದ್ರೆ ಇವತ್ತು ಈ ತರ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ನಿಲುವಿದೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಶಕ್ತಿ ಇದೆ ಕಾಂಗ್ರೆಸ್ ಅದಕ್ಕೆ ಆಗಿರ್ತಕ್ಕಂಥ ರೆಸ್ಪೆಕ್ಟ್ ಇದೆ ಕೆಲವರು ಈ ಪುಡಾರಿ ಮಾತ್ರ ಮಾತಾಡೋದ್ರಿಂದ ಇಡೀ ಕಾಂಗ್ರೆಸ್ ಪಕ್ಷಕ್ಕೆ ಅವಮಾನ ಆಗ್ತದೆ ನೀವು ಅವ್ರ ಶಾಸಕನಾಗ ಹೇಳೋದಕ್ಕೆ ಯಾಕಂದರೆ ಆಫೀಸ್ ಹತ್ರ ಹೋಗೋದು ಅಧಿಕಾರ ಹೋಗುವುದೇ ಅರೆಸ್ಟ್ ಮಾಡಿಸ್ಬಿಡ್ತೀನಿ ಎಲ್ಲೇ ಸಿದ್ದರಾಮಯ್ಯ ಇದಾನಲ್ಲಿ ಎಲ್ಲಿ ಮೇಲೆ ಅರೆಸ್ಟ್ ಮಾಡಿಸ್ಬಿಡ್ತೀನಿ ಏನು ಜನ ಏನ್ಕೊಬಿಟ್ಟವ್ರ ನೀವು ಇದು ಅಧಿಕಾರ ಇರುತ್ತೆ ಅಧಿಕಾರ ಹೋಗುತ್ತೆ ಹಿಂದೆ ಅಧಿಕಾರ ನಮ್ಗಿತ್ತು ಅಂತ ನಾವು ಮಾಡಿದ್ವಾ ಎಲ್ಲರೂ ಆಫೀಸಿಗೆ ಕಾಣಿಸ್ಕೊಂಡಿದ್ದೀವಿ ನಾವು ಯಾ ಅಧಿಕಾರ ಧಮಕಿ ಹಾಕಿದೀವಿ ಈ ಧಮಕಿಗಳನ್ನ ದಯವಿಟ್ಟು ಕೆಲವರು ಏನು ಆ ನಾನು ಓಪನ್ ಕೆಲವು ದೊಡ್ಡ ದೊಡ್ಡ ಮುಖಂಡರು ಏನು ಹೆಸರು ಅವರು ಜಿಲ್ಲೆಯಲ್ಲಿ ಕೆಲವು ಹೆಸರಿದೆ ನಾನು ಓಪನ್ ಹೇಳ್ತೀನಿ ಕೆ ಜಿ ಎಫ್ ಸಂತ ಏನೋ ಅವರಿಗೆ ನಮ್ಮ ಎಲ್ಲೂ ಇದೆಯ ಅವ್ರಿಗೆ ಹೆಸರು ಇದೆಯಲ್ಲ ಈ ಹೆಸರನ್ನ ಕೆಲವ್ರಿಗೆ ಕುಡಾರ ಇಲ್ಲಿ ಹಾಳು ಮಾಡ್ತಾವ್ ಅರ್ಥ ಆಗಿರ್ಬೇಕಂತ ಅದಪ್ಪ ಸೊ ಇವ್ರಿಗೆ ಸರಿಯಾಗಿ ಮುಂದಿಡೋದು ಒಳ್ಳೇದು ಕಾಂಗ್ರೆಸ್ ಪಕ್ಷಕ್ಕೆ ಅದೇ ಇತಿಹಾಸ ಇದೆ ಅದೇ ಆದಲ್ಲೂ ಹಾಳು ಮಾಡ್ತಾವ್ರೆ ದಯವಿಟ್ಟು ಇದನ್ನ ಸರಿಪಡಿಸ್ಕೊಳ್ಬೇಕಂತ ಯಾಕಂದ್ರೆ ನಾನ್ ಸಾಕಷ್ಟು ಅಧಿಕಾರಿ ಹೇಳಿದಾರೆ ಇದ್ದ ನಂಬಿಕೆ ಆಗ್ತವ್ರ ಅಂತ ಇವೆಲ್ಲ ಕಟ್ಟಿಟ್ಟು ಬುದ್ಧಿಗಳಿವೆಲ್ಲ ಇವೆಲ್ಲ ಬೇಡ ಅಂತ ನಾವು ಕೇಳ್ಕೊಳ್ತೀವಿ ಸೌಹಾರ್ದವಾಗಿದೀವಿ ಸೌಹಾರ್ದವಾಗಿದೀವಿ ನಾವು ಸನ್ನದ್ಧವಾಗಿದೀವಿ ಸಹದೃತ್ವ ಇದ್ವಿ ನಾವು ನಾವು ಹಿಂಗೆ ಬೆಳೆಸ್ಕೊಂಡೋಗೋಣ ಇದು ಬಿಟ್ಬಿಟ್ಟು ಈ ಕೆಳಕೆಲ್ಲ ಹೋಗ್ಬಿಟ್ಟು ಅವ್ರು ಎಸ್ವಿಚ್ ಮಾಡಿಕೊಂಡು ಧಂಕಿ ಹಾಕೋದು ಅವ್ರು ಇರ್ತಕ್ಕಂಥ ಗೌರವ ಎಲ್ಲ ಒಂದ್ ಕಡೆ ಇವ್ರು ತಂದಿ ಸರ್ ನಾನು ಹಂಡ್ರೆಡ್ ಪರ್ಸೆಂಟ್ ನನಗಿಂತೂ ಜಾಸ್ತಿ ಅವರಿಗೆ ಗೊತ್ತಿದೆ ಯಾರು ಯಾಕಂತ ಗೊತ್ತಿದೆ ಸೊ ಅದ ನಂತರ ಏನಾಗಿದೆ ಈ ನಾನು ಒಂದು ಪಕ್ಷದ ಬಗ್ಗೆ ಮಾತಾಡ್ಲಿಕ್ಕೆ ನನಗೆ ಯಾವ್ದೋ ನೈತಿಕ ಹಕ್ಕಿಲ್ಲ ಆದ್ರೆ ಒಬ್ಬ ಶಾಸಕನಾಗಿ ಮಾತಾಡ್ತಕ್ಕಂಥ ಹಕ್ಕು ನನಗಿದೆ ನಾವು ಇವತ್ತು ನಾನು ಜೆ ಡಿ ಎಸ್ ಪಕ್ಷದಲ್ಲಿ ಇದ್ದೀನಿ ನಾನು ಕೂಡ ಮೂಲದಲ್ಲಿ ಅಲ್ಲಿ ಇದ್ದಾನೆ ಇವತ್ತು ಜೆಡಿ ಜೆ ಡಿ ಎಸ್ ಪಕ್ಷದಲ್ಲಿ ಇದ್ದೀನಿ ನಾವು ಯಾವ ಮನೇಲಿ ಇದೀವಿ ಯಾರಿಗೋಸ್ಕರ ಬಂದಿದ್ವಿ ಅವ್ರಿಗೆ ರೆಸ್ಪೆಕ್ಟ್ ಕೊಡೋದು ನಮ್ಮ ಧರ್ಮ ಇವತ್ತು ನಾವೆಲ್ಲಿದ್ದೀವಿ ನಮ್ಮ ಧರ್ಮ ಇವತ್ತು ನನ್ನ ಸ್ನೇಹಿತ ಇವತ್ತು ಆಸನದಿಂದ ಬಂದು ನನ್ನ ಉಳಭಾಗ್ಲಿ ಬಂದು ಶುರು ಮಾಡ್ತಾವೆ ಅವ್ನಿಗೆ ಏನು ಎಫೆಕ್ಟ್ ಆಗದ ಕಾಪಾಡ್ತಕ್ಕಂಥ ಶಾಸನ ನಮ್ಮ ಧರ್ಮ ಅದಲ್ವಾ ಇಲ್ಲಿ ಬಂದು ನೋಡ್ಕಾರ್ಬಿಟ್ರೆ ಅದು ನಮ್ಮೂರ ಬಗ್ಗೆ ಏನು ಕೇಳ್ತಾರೆ ತಪ್ಪು ಅನ್ಕೊಳ್ತಾರೆ ಸೊ ಅದರಿಂದ ನನ್ನ ಕೆ ಬಗ್ಗೆ ಅಪಾರವ ನಂಬಿಕೆ ಇದೆ ಗೌರವ ಇದೆ ಅಂದರೆ ಪರ್ಸೆಂಟ್ ಇಲ್ಲಿ ತನಕ ನನಗೂ ಅವರು ಯಾವುದೇ ರೀತಿ ಕೂಡ ಭಿನ್ನಾಭಿಪ್ರಾಯ ಅಭಿಪ್ರಾಯ ಬಂದಿಲ್ಲ ಈಗ ಕೆಲವ್ರು ಏನ್ ಮಾಡ್ತಾರೆ ಅವರು ಮಿಸ್ಗೇಟ್ ಮಾಡಿ ಹಾಳು ಮಾಡ್ತಾರೆ ಅವ್ರಿ ನನ್ ಅವ್ರ್ ಗೊತ್ತಿದೆ ನಮ್ಮಿಬ್ಬರಲ್ಲಿ ಯಾವ ತರ ಆ ತರ ಭಿನ್ನ ಬಂದಿಲ್ಲ ಬರೋದಕ್ಕೂ ನಾವು ಬಿಡೋಲ್ಲ ಇವತ್ತು ಸಾಕಷ್ಟು ವಿಚಾರಗಳು ಬಂದಾಗ ನನ್ನ ನೋವಿದೆ ಏನ್ ನೋವಿದೆ ಅಭಿವೃದ್ಧಿ ವಿಚಾರ ನೋವಿದೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ ಸೊ ಎಲ್ಲರೂ ಒಂದಾದ್ರ ಮಾತ್ರ ಅಭಿವೃದ್ಧಿ ಆಗೋದು ಆಯ್ತಲ್ವಾ ಅದನ್ನ ಬಿಟ್ಬಿಟ್ಟು ಮನೆ ಮಂದಿ ಸೇರಿ ಮಾತ್ರ ಮನೆ ಸಕ್ಸಸ್ ಆಗೋದು ಮನೇಲಿ ಒಪ್ಪು ಮಾಡಲು ಆಗುದಿಲ್ಲ ಸೊ ಅದರಿಂದ ಕೆಲವರಿಂದ ನನಗೆ ಬರ್ತಾ ಇದಾವೆ ಇಲ್ಲಿ ತಂದಿದ್ದೀನಿ ನೆಕ್ಸ್ಟ್ ಏನಾಗುತ್ತೆ ನನಗೆ ಅವರು ಸಲಹೆಯನ್ನ ಕೂಡ ಕೊಟ್ಟಿದ್ದಾರೆ ನಿಮ್ಮ ಸ್ಟೈಲಲ್ಲಿ ನೀವು ಹೋಗಿ ಜನ ನಿಮ್ಮ ಹತ್ರ ಜನ ಆದೇಶ ಇದೆ ಜನ ನಿಮಗೆ ಆಶೀರ್ವಾದ ಮಾಡಿದ್ದಾರೆ ನಮಿಬ್ರಿಗೂ ಜನ ಆಶೀರ್ವಾದ ಇದೆ ಬಗ್ಗೆ ತಲೆ ಕೂಡ ಹೇಳಿದ್ದಾರೆ ನೋಡೋಣ ಮುಂದೆ ಏನಾಗುತ್ತೋ ನಾನು ಯಾವತ್ತೂ ವಿರುದ್ಧ ಮಾತ್ರ ನಾನು ಹೋಗುದಿಲ್ಲ ಅವತ್ತು ಹೋದಾಗ ಮುಳುಗಾಗ ನಾನು ಇರೋದಿಲ್ಲ ಅದು ನಿಮಗೂ ಗೊತ್ತಾಗುತ್ತೆ ಇನ್ ತನಕ ಹತ್ತು ವರ್ಷದಲ್ಲಿ ಯಾವತ್ತೂ ಆ ಕೆಲಸ ನಾನು ಮಾಡಿಲ್ಲ ಸೊ ನ್ಯಾಯ ಹೋಗೋಣ ಜನ ಏನು ನಮ್ಮ ಮೆಚ್ಚಿಗೆಲ್ ನ್ಯಾಯ ನ್ಯಾಯಿತಿ ಹೋಗೋಣ ಈಗ ನಂಗೆ ಆದ್ದ ನಾನು ಸಿಕ್ಕಿದ್ರು ಅವ್ರು ಒಬ್ಬ ಬಿಡ್ರೂ ನಾನು ಹೋಗೋ ಸೈಡ್ ಬಗ್ಗೆ ಜಮೀನ್ ಬಗ್ಗೆ ಅಗೋರ್ವ ಅಗೌರವ ನೋವು ನಷ್ಟ ಇಬ್ಬರಿಗೂ ಗೊತ್ತು ನಾನೇನು ಹೇಳಿದೆ ಯಾರಾಣೆ ಬರ ಯಾರು ಆಗಲ್ಲ ಅಂತ ತಾನೆ ಯಾರಾಣೆ ಬರ ಯಾರು ಕಿತ್ಕೊಳ್ಳೋಕಾಗ ಸೊ ಅದರಿಂದ ದಯವಿಟ್ಟು ಅದನ್ನ ನಾವೆಲ್ಲ ಸೇರಿ ಮುಳುಗಾಗಲ ಸಲತು ಅಭಿವೃದ್ಧಿಗೆ ನಾವೆಲ್ಲ ಮಾಡಬೇಕಾಗುತ್ತೆ